ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇಷ್ಟು ದಿನ ಆಯಿತು, ಎಲ್ಲರೂ ಕಾಯಕತ್ತಿದ್ರಿ, ಅಕ್ಕ ಚಿಕುನ್ birthday ವ್ಲಾಗ್ ಜಲ್ದಿ ಹಾಕ್ರಿ ಅಂತ. ಸೊ ಎಸ್, ಫೈನಲಿ ಇವತ್ತು ನಾನು ಚಿಕುನ್ birthday ಹೆಂಗಾಯ್ತು ಆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ನಿಮ್ಮಷ್ಟು ನಾನು ಎಕ್ಸೈಟೆಡ್ ಅದೀನಿ. ಹಿಂಗಾಗಿ ನೋಡ್ರಿ, birthday ಗಾಗಿ ಮಸ್ತಂಗಿ ರೆಡಿ ಆಗಾಕತ್ತೀನಿ. ಸೊ ಇವತ್ತು ನನಗೆ ಮೇಕಪ್ ಮಾಡೋಕೆ ಪ್ರತೀಕ್ಷಾ ಅವ್ರು ಬಂದಾರು. ಪ್ರತೀಕ್ಷಾ ಅವ್ರದ್ದು ಪರಿಚಯ ನಿಮಗೆ ಹೇಳಬೇಕು ಅಂದ್ರೆ, ನಮ್ಮ ಸಾನುದ್ ರೆಗ್ಯುಲರ್ ಹೇರ್ ಕಟಿಂಗ್ ಪ್ರತೀಕ್ಷಾ ಅವರನ್ನ ಮಾಡ್ತಾರು. ಸಾನುಗೆ ಎಲ್ಲಿ ಕರ್ಕೊಂಡು ಹೋದ್ರು ಆಕಿ ನೀಟಾಗಿ ಹೇರ್ ಕಟಿಂಗ್ ಕುಂಡಿರ್ತೇ ಇರಲಿಲ್ಲ. ಬಟ್ ಇವ್ರ ಕಡೆ ಮಾತ್ರ ಅಗದಿ ಶಾಂತ್ ಕೂತ್ಕೊಂಡು ನೀಟಾಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಡ್ ಬರ್ತಿದ್ಲು. ಸೊ ಇವತ್ತು ಅವರು ನನಗೆ ಮೇಕಪ್ ಮಾಡಾಕತ್ತಾರು. ನನಗೆ ಗೌನ್ ಮೇಲೆ ಸೂಟ್ ಆಗೋಂಗೆ ಮೇಕಪ್ ಮಾಡ್ರಿ ಅಂತ ನಾನು ಹೇಳಿದ್ನಿ. ಸೊ ಇವ್ರದ್ದು ಪಾರ್ಲರು ಐತಿ, ಪ್ಲಸ್ ಇವರು ಮೇಕಪ್ ಆರ್ಟಿಸ್ಟು ಅದಾರು. ಹಿಂಗಾಗಿ ಪಾರ್ಲರ್ದು ಎಲ್ಲ ಸರ್ವಿಸಸ್ ಇವ್ರ ಕಡೆ ಅವೈಲೇಬಲ್ ಅದಾವು. ಪ್ಲಸ್ ಮೇಕಪ್ ನೀವು ಯಾವುದು ಅನ್ರಿ, ಪಾರ್ಟಿ ಅನ್ರಿ ಅಥವಾ ಕ್ಯಾಜುವಲ್ ಮೇಕಪ್, ಬ್ರೈಡಲ್ ಮೇಕಪ್, ಈಗ ನನಗೆ ನೋಡ್ರಿ birthday ಲುಕ್ ರೆಡಿ ಮಾಡಾಕತ್ತಾರು. ಈ ಥರ ಯಾವ ಮೇಕಪ್ ಅಂದ್ರೂ ಅವರೆಲ್ಲ ರೆಡಿ ಮಾಡಿ ಕೊಡ್ತಾರು. ಈಗಂತೂ ಫಂಕ್ಷನ್ ಮೇಲೆ ಫಂಕ್ಷನ್ ಬದ್ದು ನಮ್ಮೆಲ್ಲರಿಗೆ ಪಾರ್ಲರ್ ಸರ್ವಿಸಸ್ ಪ್ಲಸ್ ಮೇಕಪ್ ಎಲ್ಲರಿಗೂ ಬೇಕೇ ಬೇಕು, ಎಲ್ಲರಿಗೂ ಮಸ್ತ್ ಕಾಣೋದಿರ್ತೈತಿ. ಸೊ ಹಿಂಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಮತ್ತು ಸ್ಕ್ರೀನ್ ಮೇಲೆ ಪ್ರತೀಕ್ಷಾ ಅವ್ರ ನಂಬರ್ ಕೊಟ್ಟಿರ್ತೀನಿ. ಅಗ್ದಿ ಪೇಷನ್ಸ್ ಇಟ್ಕೊಂಡು ಮಸ್ತಂಗಿ ರೆಡಿ ಮಾಡ್ತಾರು. ನಿಮಗೆ ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡೋದಿತ್ತು, ಡೀಟೇಲ್ಸ್ ಕೇಳ್ಕೋದಿತ್ತಂದ್ರೆ ಡಿರೆಕ್ಟ್ಲಿ ನೀವು ಅವ್ರಿಗೇನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಫೈನಲ್ ಲುಕ್ ರೆಡಿ ಆಯ್ತು. ಜಸ್ಟ್ ಬರೀ ಇಯರಿಂಗ್ಸ್ ಅಷ್ಟೇ ಹಾಕೋಬೇಕು. ಕೆಳಗ್ ರೂಮ್ ಒಳಗದವು, ಹೋಗಿ ಹಾಕೋತೀನಿ. ಸೊ ಪ್ರತೀಕ್ಷಾ ಅವರು ಈ ನನ್ನ ಲುಕ್ ಅನ್ನ ರೆಡಿ ಮಾಡಿದ್ದು ನನಗಂತೂ ಪರ್ಸನಲಿ ಲೈಕ್ ಆಗೈತಿ. ಪರ್ಫೆಕ್ಟ್ ನನ್ ಗೌನ್ ಹೆಂಗ್ ಮ್ಯಾಚ್ ಆಗೈತಿ ಅಂತ ನನಗೆ ಅನ್ಸಾತೈತಿ. ಸೊ ನಿಮಗೆ ಈ ಲುಕ್ ನಂದ ಹೆಂಗ್ ಅನಿಸ್ತು ಅದನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತ ಪ್ರತೀಕ್ಷಾ ಅವ್ರ ಡೀಟೇಲ್ಸ್ ನಾನು ಎಲ್ಲಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೂ ಏನಾದ್ರೂ ಮೇಕಪ್ ಅದು ಮಾಡ್ಕೊಳ್ದಿತ್ತು ಮತ್ತು ಅವ್ರ ಸರ್ವಿಸಸ್ ತಗೊಳ್ದಿತ್ತಂದ್ರ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂಚೂರು ಹಿಂಗೆ ಹೊಟ್ಟಿಗೆ ಹಿಡಿ, ನೀ ಅಲ್ಲಿ ಅಲ್ಲಿ ಪ್ಯಾಂಟಿಗೆ ಹಿಡಿಬೇಡ, ಜಸ್ಟ್ ಹಿಂಗೆ ಹಿಡಿ. ಹಾ, ಅಷ್ಟೇ ಹಿಡಿ.
ಎಲ್ಲಕ್ಕಿಂತ ಲಾಸ್ಟ್ birthday ಬಾಯ್ ರೆಡಿ ಆಗಾಕತ್ತಾನು. ಎಲ್ಲಾರು ಆಗೋಣ ನೋಡೋದು. ಏ ಹೀರೋ, 3 piece suit, 3 piece suit.
ಎಷ್ಟ್ ಪ್ರೀತಿ ಮಾಡ್ತೀಯ Full ಪ್ಯಾಂಟ್ ಒಂಚೂರು ದೊಡ್ಡದೈತಿ.
ಓ ಸರಿ, ಲೇಟ್ ಆಗೈತಿ.
ಹಾ ಹಾ, ಆಯ್ತಾಯ್ತು.
ಚಿಕ್ಕುನ್ birthday ಗೆ ನಾವು ಇವೆಂಟ್ ಪ್ಲಾನರ್ನ ಹೈಯರ್ ಮಾಡಿದ್ವಿ. ಆಲ್ರೆಡಿ ಒಂದು ವಾರದಿಂದ ಡಿಸ್ಕಷನ್ ಎಲ್ಲ ನಡೆದಿತ್ತು ಕಿ ನಮಗೆ ಡೆಕೋರೇಷನ್ ಹೆಂಗೆ ಬೇಕು, ಆಮೇಲೆ ಯಾವ ಥರ ನಾವು ಎಕ್ಸ್ಪೆಕ್ಟ್ ಮಾಡತ್ತೀವಿ ಈ ರೀತಿ ಎಲ್ಲ. ಸೊ ನೋಡ್ರಿ, ಎಲ್ಲ ಡೆಕೋರೇಷನ್ ರೆಡಿ ಮಾಡ್ಯಾರು, ಚೇರ್ಸ್ ಅದು ಎಲ್ಲ ಅರೇಂಜ್ ಮಾಡಿ ಇಟ್ಟಾರು. ಸೊ ನಾವು ಚಿಕ್ಕುನ್ ಡೆಕೋರೇಷನ್ ಕೋಕೋ ಮಿಲನ್ ಥೀಮ್ ಮಾಡಿದ್ವಿ. Because ನನಗೆ ವಿನರ್ಗೆ ಒಂದು ಥೀಮ್ ಒಳಗನ ಡೆಕೋರೇಷನ್ ಆಗಬೇಕು, birthday celebration ಆಗಬೇಕು ಅಂತ ಆಸೆ ಇತ್ತು. ನಮ್ಮ ಚಿಕ್ಕು ಕೋಕೋ ಮಿಲನ್ ರೈಮ್ಸ್ ಭಾಳ ನೋಡ್ತಾನೋ, ಅವ್ನಿಗೆ ಭಾಳ ಲೈಕ್ ಆಗ್ತೈತಿ. ಹಿಂಗಾಗಿ ನಾವು ಕೋಕೋ ಮಿಲನ್ ಥೀಮ್ ಮಾಡಿಸಿದ್ವಿ. ಸೊ ಲಾನ್ ಒಳಗೆ ಮಾಡಬೇಕು ಅಂತ ವಿನಯ್ ಅವ್ರದ್ದು ಭಾಳ ಆಸೆ ಇತ್ತು. ಹಾಲ್ ಲಾನ್ ಹಾಲ್ ಲಾನ್ ನಡೆದಿತ್ತು. ಫೈನಲಿ ಲಾನ್ ಅನ್ನ ಫೈನಲ್ ಆಯ್ತು. ಹೋಟೆಲ್ ಸಂಕಮ್ ಒಳಗೆ ನಾವು birthday ಮಾಡಿದ್ವಿ. ಅಲ್ಲಿ 2 ಲಾನ್ಸ್ ಅದಾವು. ನಾವು ತಗೊಂಡಿದ್ದು ಪೂಲ್ ಸೈಡ್ ಲಾನ್ ಇತ್ತು. ಸೊ ಹಿಂಗಾಗಿ birthday ಮಸ್ತ್ ಗ್ರ್ಯಾಂಡ್ ಆಯಿತು.
ಚಲೋ, ಫೈನಲಿ ಎಲ್ಲರೂ ಹೊಂಟಿವಿ. ಲೇಟ್ ಆಗೈತಿ ಆಲ್ರೆಡಿ. ಇವ್ರು ಫುಲ್ ಫಾಸ್ಟ್ ಗಾಡಿ ಹೊಡ್ಯಾಕತ್ತಾರು.
ಫುಲ್ ಒಂದ್ ತಾಸ್ ಲೇಟ್.
ಸೊ
5:30 ಇವಾಗ 6:30 ಆತು. ಕತ್ಲಾತಪ್ಪಿ ಮೇನ್ ಅಂದ್ರ.
5:30ಗನ ಹೋಗ್ಬೇಕಂತ ಪ್ಲಾನ್ ಇತ್ತು, ಬಟ್ 6:30 ಆಗೈತಿ. ಕ್ಯಾಂಡಿಡ್ ಹಾ, ನಿನ್ ಲುಕ್, ಸಾನು ಲುಕ್ ಈ ರೀತಿ ಐತಿ. ಕತ್ಲ ಕಾಣಂಗಿಲ್ಲ ಬಬ್ಬು, ಅಲ್ಲಿ ಹೋಗೋಣ ನೋಡೋಣ ಅಂತ.
ಅಲ್ಲಿ ಅಲ್ಲಿ ಹೋಗೋಣ.
ಸೊ ಏನ್ ಮಾತಾಡ್ಬೇಕು ತಿಳಿವಾತು. ಫುಲ್ ಹೋಗ್ ಮುಟ್ಟಾಣ ನೋಡೋಣ.
ಏನೂ ಗೊತ್ತಿಲ್ಲ ಅಲ್ಲಿ ಏನೈತೆ ಅದ್ ರೆಡಿ ಖರೆ ಬೇಕಂದ್ರ ಏನೂ ಗೊತ್ತಿಲ್ಲ ನಮ್ಗೆ.
ಆಕ್ಚುಲಿ ನಾವೇನು ನೋಡಿಲ್ಲ, ಡೆಕೋರೇಷನ್ ಹೆಂಗ್ ಆಗೈತಿ, ಕೇಕ್ ಹೆಂಗ್ ಬಂದೈತಿ, ಏನೂ ನೋಡಿಲ್ಲ.
ಫೋಟೋಗ್ರಾಫರ್ದ.
ಡೈರೆಕ್ಟ್ಲಿ ಈಗ ಹೊಂಟಿವಿ. ಜಸ್ಟ್ ಎಲ್ಲ ಆರ್ಡರ್ ಕೊಟ್ಟಿದ್ವಿ. ಹೋಪ್ಸು ಎಲ್ಲಾನು ಗಾಡಿ ಎಂಟ್ರಿನೂ ಮಾಡೋದೈತಿ ಈಗ. ಹೋಪ್ಸು ಎಲ್ಲಾನು ಚೆನ್ನಾಗಿ ಆಗಿರ್ಲಿ. ನಮ್ ಚಿಕ್ಕಗಂತ್ರು ಏನೂ ತಿಳಿವತ್ತು. ಏನ್ ಗದ್ಲ ಎಬ್ಸಾರ ಇವ್ರ. ಶ್ವೇತಾ, ಶ್ವೇತಾರ ಕಾಣ ಹೊಳ. ಹಾ, ಕೈ ಕಾಣಿಸ್ತ.
ನಡಿಯೋ ನಡಿ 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 ನಡಿ.
ಮಲ್ಕೊಂಡ ಚಿಕ್ಕು.
ಏ ಅಪ್ಪ ಸರಿ, ನಾ ಹೇಳತ್ತಿದ್ನಿಲ್ಲ ನಿಂಗ, ನನ್ನ ಕಾನ್ಫಿಡೆನ್ಸ್ ಯಾವಾಗ್ಲೂ ಹೆಚ್ಚಿರ್ತದ ನಿನಕಿಂತ.
ಹೇಳ್ತಾನ್ ಗಪ್ರಿ, ಏನು ಟೆನ್ಷನ್ ತಗೋಬೇಡ್ರಿ. ಅಲ್ಲಿ ಹೋಗೋಣ ಹೇಳ್ತಾನ,
ನಂಗ್ ಗೊತ್ತೈತಪ್ಪಿ, ನಿನ್ಕಿಂತ ಹೆಚ್ಚ ನಂಗ್ ಗೊತ್ತೈತಿ ಅವನ ಬಗ್ಗೆ.
ಹೇಳ್ತಾನ್ ಗಪ್ರಲ್ಲ. ಅನ್ಕ ಮಕ್ಕೊಲೆಲ್ಲ ಗಾಡ್ಯಾಗರ ಏನ್ ಕೆಲ್ಸ ಐತ? ಒಂದ್ ಗಾಡ್ಯಾಗ ಮಕ್ಕೊಂಡ್ರ ಚಲೋನಲ್ಲ, ಅಷ್ಟೊಂದ್ ಪವರ್ ನ್ಯಾಪ್ ಆಗ್ತೈತಿ. ಹೋಟೆಲ್ಗ್ ಬಂದು ರೀಚ್ ಆಗಿವಿ. ಸ್ವಲ್ಪ ಜನ ಮುಂದೆ ಬಂದಾರು. ಆಮೇಲೆ ನಮ್ ಸಾನು ಮುಂದೆ ಓಡಾಡಕತ್ತಾಳು. ನಾನು, ಶ್ವೇತಾ, ಇವರು, ಚಿಕ್ಕು ಮಲ್ಕೊಂಡಾನು. ಸೊ ನಿಮಗ್ ಒಳಗ್ ಹೋಗಿ ಎಲ್ಲಾ ಡೆಕೋರೇಷನ್ ಲುಕ್ ತೋರಿಸ್ತೀನಿ. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಫ್ರೇಮ್ ಹಾಕೈತಿ, ಅದನ್ನು ತೋರಿಸ್ತೀನಿ. ಇವ್ರ ನನ್ ಬೆಸ್ಟ್ ಫ್ರೆಂಡ್ಸ, ನನ್ಕಿಂತ ಫಸ್ಟ್ ಬಂದವರು. ಪವರ್ ನ್ಯಾಪ್ घ्यायला लागलाय का तो? ಗಪ್ಪ ಮಲ್ಕೊಂಡನ್, ಬೇಡ ಬೇಡ, ಮಲ್ಕೊಂಡನೋ ಬೇಡ.
ನಾವು ರೆಗ್ಯುಲರ್ಲಿ ಚಿಕ್ಕು ಚಿಕ್ಕು ಅಂತ ಕರಿತೀವಿ. ಹಿಂಗಾಗಿ ಭಾಳಷ್ಟು ಜನರಿಗೆ ಚಿಕ್ಕುನ್ ರಿಯಲ್ ಹೆಸರು ಏನು ಅಂತ ಕನ್ಫ್ಯೂಷನ್ ಆಗ್ಬಿಡ್ತೈತಿ. ಸೊ ಚಿಕ್ಕು ಇದು ಜಸ್ಟ್ ನಿಕ್ ನೇಮ್ ಮನಿ ಒಳಗೆ ಕರ್ಯಾಕಂತ.
ಚಿಕುನ್ ರಿಯಲ್ ಅಫಿಷಿಯಲ್ ಹೆಸರು ವಂಶ್ ಅಂತ ಐತಿ. ಹಿಂಗಾಗಿ ನೋಡ್ರಿ, ದೊಡ್ಡದಾಗಿ ಅಗ್ದಿ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ವಂಶ್ ಅಂತ ಬರ್ಸೀವಿ. ಸೊ ಇವತ್ತು ಫಸ್ಟ್ 1 ಇಯರ್, ಫಸ್ಟ್ ಅಲ್ಲ, 1 ಇಯರ್ ಕಂಪ್ಲೀಟ್ ಆಯಿತು. ಆಮೇಲೆ ನೋಡ್ರಿ, ಸಾನುಗೇನು ನಾನು ಗೌನ್ ತೊಗೊಂಡಿದ್ನಿ, ಅದು ಹಾಕಿ ಸಾನುಗೂ ರೆಡಿ ಮಾಡೈತಿ. ಸಾನು ಹೆಂಗೆ ಕಾಣಕತ್ತಾಳ ನೋಡ್ರಿ, ಹೇಳ್ರಿ, ಕ್ಯೂಟ್ ಕಾಣಕತ್ತಿದ್ಲು. ಬಂದ ಮೇಲೆ ನೋಡ್ರಿ, ಇವೆಂಟ್ ಪ್ಲಾನರ್ಗೆ ಭೇಟಿ ಆಗಾಕತ್ತೀವಿ. ಇವರ ನಮ್ಮ ಇವೆಂಟ್ ಪ್ಲಾನರ್. ಸೊ ಎಕ್ಸಾಕ್ಟ್ಲಿ ನಾವೇನು ಡಿಸ್ಕಷನ್ ಮಾಡಿದ್ವಿ ಅದ್ರ ಪ್ರಕಾರ ಈಗ ಏನೇನು ಆಗೋದೈತಿ ಅಂತ ನನಗೆ ವಿನವ್ರಿಗೆ ಎಲ್ಲ ಹೇಳಾಕತ್ತಿದ್ರು. Because ಮೊದಲು ಎಷ್ಟು ನಾವು ಪ್ಲ್ಯಾನಿಂಗ್ ಮಾಡಲಿ, ಮೊದಲು ಎಷ್ಟು ಡಿಸ್ಕಷನ್ ಮಾಡಲಿ, ಪರ್ಫಾರ್ಮೆನ್ಸ್ ಡೇ ದಿನ ಏನಿರ್ತೈತಲ್ಲ ಆ ದಿನ ಎಲ್ಲ ಕರೆಕ್ಟ್ ಆಗಬೇಕು ಅನ್ನೋದೊಂದು ತಲೆಯೊಳಗೆ ಇರತೈತಿ. ಸೊ ನನ್ನ ಬೆಸ್ಟ್ ಫ್ರೆಂಡ್ಸು ಬಂದಿದ್ರು, ಅವ್ರ ಜೊತೆನೂ ಭೇಟಿಯಾಗಿ ನಂಗೆ ಭಾಳ ಖುಷಿ ಆಯಿತು. ಪುಣಾದಿಂದ ಬಂದಿದ್ರು, ಹಿಂಗಾಗಿ ಮಸ್ತ್ ಅನಿಸ್ತು. ಬರ್ಬೇಕಾದ್ರೆ ಹಾದಿ ಒಳಗನ ಚಿಕ್ಕು ಮಲ್ಕೊಂಬಿಟ್ಟ. ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಪವರ್ ನ್ಯಾಪ್ ಆಗಲಿ ಅಂತ ನಾವು ಅವನಿಗೆ ಎಬ್ಸಾಕ್ ಹೋಗಲಿಲ್ಲ, ಯಾಕಂದ್ರೆ ಇನ್ನೂ ಜನನೂ ಬರಾವ್ರಿದ್ರು, ಇನ್ನೂ ಒನ್ ಬೈ ಒನ್ ಈಗ ಬರಾಕತ್ತಿದ್ರು. ಸೊ ಅಲ್ಲಿ ತನಕ ಟೈಮ್ ಇತ್ತು. ಹಿಂಗಾಗಿ ಅಲ್ಲಿ ತನಕ ಏನು ಮಾಡೋದು ಅಂತ ಹೇಳಿ ನಂದು, ವಿನಯವ್ರದ್ದು ಮತ್ತು ಸಾನ್ವಿದು ಫೋಟೋಶೂಟ್ ಮಾಡ್ಸಾಕತ್ತೀವಿ. ಸೊ ಫೋಟೋಶೂಟು ಆಗೈತಿ ಮತ್ತು ಸಿನಿಮ್ಯಾಟಿಕ್ ವಿಡಿಯೋನು ಮಾಡ್ಸೀವಿ. ಸೊ ಹಿಂಗಾಗಿ ಫೋಟೋಸ್ ಮತ್ತು ಸಿನಿಮ್ಯಾಟಿಕ್ ವಿಡಿಯೋನು ನಾನು ಆದಷ್ಟು ಜಲ್ದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಕಿ ಯಾರು ಸಣ್ಣ ಹುಡುಗಿ ಅಂದ್ರೆ ನನ್ನ ಬೆಸ್ಟ್ ಫ್ರೆಂಡ್ ಏನದಾಳಲ್ಲ ಮೃಣಾಲಿ, ಅಕ್ಕಿ ಮಗಳು ಚೈತ್ರಾಲಿ. ಸೊ ನಾನು ಮೃಣಾಲಿ ಹೆಂಗೆ ಬೆಸ್ಟ್ ಫ್ರೆಂಡ್ಸ್ ಅದೀವಿ, ಹಂಗೆ ನಮ್ಮ ಮಕ್ಕಳು ಈಗ ಫ್ರೆಂಡ್ಸ್ ಆಗ್ಯಾರು. ಸೊ ಭಾಳ ಚಲೋ ಅನಿಸ್ತೈತಿ ನಮ್ಮ ಮಕ್ಕಳನ್ನ ಹಿಂಗೆ ಫ್ರೆಂಡ್ಸ್ ಆಗಿ ಆಟ ಆಡಕತ್ತಾನ. ಆಮೇಲೆ ನೋಡ್ರಿ, birthday ಒಳಗೆ ಮೇನ್ ಸ್ಪೆಷಲ್ ಅಟೆನ್ಷನ್ ಯಾರು ಅಂದ್ರೆ ಮಿಕ್ಕಿ ಮೌಸ್. ನಮ್ಮ ಸಾನು ಅಂತೂ ಮೊದಲು ಯಾವಾಗಿಂದ ಹೇಳಿಟ್ಟಿದ್ಲು ವಿನಯ್ ಅವ್ರಿಗೆ, ಪಪ್ಪ ನನಗೆ birthday ಒಳಗೆ ಮಿಕ್ಕಿ ಮೌಸ್ ಬೇಕು ಅಂತ. ಮತ್ತು ಖರೇನ ಮಿಕ್ಕಿ ಮೌಸ್ ಕರ್ಸಿದ್ದಕ್ಕೆ ಭಾಳ ಖುಷಿ ಆಯಿತು. Because ಸಣ್ಣ ಹುಡುಗರು ಇಷ್ಟು ಎಂಜಾಯ್ ಮಾಡಕತ್ತಿದ್ರಲ್ಲ, ಎಲ್ಲ ಹುಡುಗರು ಮಿಕ್ಕಿ ಮೌಸ್ ಬೆನ್ನ ಹತ್ತಿದ್ರು. ಒಂಥರ ಅವ್ರಿಗೇನೋ ಮಜಾ ಅಲ್ಲ, ಫುಲ್ ಎಲ್ಲರೂ ಮಿಕ್ಕಿ ಮೌಸ್ ಜೊತೆ ಫುಲ್ ಮಜಾ ಮಾಡಕತ್ತಿದ್ರು. ಇವತ್ತೇನು ಚಿಕ್ಕು ಫುಲ್ ಜೋರ್ದಾರನ ನಿದ್ದೆ ಹೊಡ್ಯಾಕತ್ತಾನೋ, ಇನ್ನೇನಪ್ಪ birthday ಕರೆ ಹೇಳ್ತಾನೋ ಇಲ್ಲೋ ಅಂತ ಅನ್ಸಾಕತ್ತಿತ್ತು. ಸೊ ಅಲ್ಲಿ ತನಕ ಚಂದಂಗೆ ನಿದ್ದೆ ಆಗಲಿ ಅಂತ ನಮ್ಮ ಮಮ್ಮಿ ಮತ್ತು ಶ್ವೇತಾ ಇಬ್ಬರು ಚಿಕ್ಕುನ್ ಕರ್ಕೊಂಡು ಕೂತಾರು. ಚೀಕು ಹುಟ್ಟಿದಾಗಿಂದ ವಿನಯವ್ರಿಗೆ ಒಂದು ಆಸೆ ಇತ್ತು, ಚಿಕ್ಕುನ್ ಫಸ್ಟ್ birthday ಫುಲ್ ಗ್ರ್ಯಾಂಡಾಗಿ ಮಾಡಬೇಕು. ಯಾವಾಗಲೂ ನಂಗೆ ಅವ್ರು ಹೇಳ್ಕೊತಿರ್ತಿದ್ರು, ಹಿಂಗೆ ಮಾಡೋನು ಹಂಗೆ ಮಾಡೋನು ಅಂತ. ಬಟ್ ಅವ್ನ್ದು ಯಾವಾಗ ಆ್ಯಕ್ಚುಲಿ ಫಸ್ಟ್ ನವೆಂಬರ್ಗೆ birthday ಬಂತು, ಅವಾಗ ಅವ್ನಿಗೆ ಫುಲ್ ಆರಾಮ್ ತಪ್ಪಿತು. ಹೀಗಾಗಿ ನಮಗೆ ಖರೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಅಪ್ಸೆಟ್ ಆಗಿತ್ತು, ಏನಪ್ಪ ಹಿಂಗೆ ಆತಲ್ಲ, ಹುಡುಗನ birthday ನ ಮಾಡೋದು ಉಳಿದು ಹೋಯ್ತಲ್ಲ ಅಂತ. ಸೊ ಹಿಂಗಾಗಿ ಇನ್ನು birthday ಮಾಡೋನೋ ಇಲ್ಲೋ ಅನ್ನೋ ಪರಿಸ್ಥಿತಿಗೆ ನಾವು ಬಂದುಬಿಟ್ಟಿದ್ವಿ. ನೋಡೋನು ಬೇಕಾರೆ ಎರಡನೇ ವರ್ಷ ನೋಡಿದ್ರೆ ಆಯಿತು ಅಂತ. ಬಟ್ ಯಾಕೋ ನಮ್ಮ ಮನಸ್ಸು ಒಪ್ಪುವಾತಾಗಿತ್ತು. ಸೊ ಇಲ್ಲ, ಪೋಸ್ಟ್ಪೋನ್ ಆದರೆ ಇರಲಿ. ಅವಾಗ ನಾನು ವ್ಲಾಗ್ ಶೇರ್ ಮಾಡಿದಾಗ ಕಾಮೆಂಟ್ಸ್ ಒಳಗೂ ನೀವು ಭಾಳಷ್ಟು ಜನ ಎಲ್ಲರೂ ಸಪೋರ್ಟ್ ಮಾಡಿದ್ರಿ ಕಿ ಇಲ್ಲ ಮುಂದೆ ಮಾಡಿರಿ, ನವೆಂಬರ್ ತಿಂಗಳೊಳಗೆ ಬೇಕಾದ್ರೆ ಲಾಸ್ಟಿಗೆ ಅದು ಮಾಡಿರಿ ಅಂತ. ಸೊ ನವೆಂಬರ್ ತಿಂಗಳೊಳಗಂತೂ ಆಗಲಿಲ್ಲ, ಫೈನಲಿ ಡಿಸೆಂಬರ್ ತಿಂಗಳೊಳಗೆ ಮಾಡಿದ್ರೆ ಆಯಿತು ಅಂತ ವಿಚಾರ ಮಾಡಿಕೊಂಡು ನಾವು ಪ್ಲ್ಯಾನಿಂಗ್ ಶುರು ಮಾಡಿದ್ವಿ. ಬಟ್ ಇವತ್ತು ಪರ್ಫಾರ್ಮೆನ್ಸ್ ಡೇ ದಿನ ಖರೆ ಹೇಳ್ಬೇಕಂದ್ರೆ ಒಂದು ಕಡೆ ನರ್ವಸ್ನೆಸ್ಸು ಫೀಲ್ ಆಗಕತ್ತಿತ್ತು ಕಿ ಹೆಂಗಾಗ್ತೈತಪ್ಪ, ಏನಾಗ್ತೈತಪ್ಪ, ಇಷ್ಟು ದಿನ ಎಲ್ಲ ಮಾಡಿದ ಪ್ಲ್ಯಾನಿಂಗ್ ಡಿಸ್ಕಷನ್ ಎಲ್ಲ ಕರೆಕ್ಟಾಗಿ ಟೈಮ್ ಟು ಟೈಮ್ ಆಗ್ತೈತಲ್ಲ. ಮತ್ತು ಒಂದು ಕಡೆ ಫುಲ್ ಖುಷಿ ಅನ್ಸಾಕತ್ತಿತ್ತು ಕಿ ಎಸ್ ಫೈನಲಿ ಆ ಡೇ ಬಂತು, ಫೈನಲಿ ನಾವು ಚಿಕ್ಕನ್ ಫಸ್ಟ್ birthday ನಾವು ಅಂದ್ಕೊಂಡಂಗೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಾಕತ್ತೀವಿ ಅಂತ. ಸೊ ಒಂಥರ ಮಿಕ್ಸ್ ಇಮೋಷನ್ಸ್ ಇದ್ದು, ಒಂದು ಕಡೆ ನರ್ವಸ್ನೆಸ್ಸು ಇತ್ತು, ಎಲ್ಲ ಚಲೋ ಆಗಲಿ ಚಲೋ ಆಗಲಿ ಅಂತ, ಮತ್ತು ಒಂದು ಕಡೆ ಭಾಳ ಖುಷಿನೂ ಫೀಲ್ ಆಗಾಕತ್ತಿತ್ತು. ಸೊ ನೋಡ್ರಿ ಚಿಕನ್ ಕಾರ ಹೆಂಗೆ ಮಸ್ತಂಗಿ ಬಲೂನ್ ಗಿಲೂನ್ ಹಚ್ಚಿ ಡೆಕೋರೇಷನ್ ಆಗೈತಿ. ಫುಲ್ ಗ್ರ್ಯಾಂಡ್ ಎಂಟ್ರಿ ಆಗೋದ ಚಿಕ್ಕಂದ, ಸ್ವಲ್ಪ ವೇಟ್ ಮಾಡ್ರಿ. ಫೈನಲಿ ಚಿಕ್ಕು ಎದ್ದ, ಪವರ್ ನ್ಯಾಪ್ ತೊಗೊಂಡ, ಹಿಂಗಾಗಿ ಭಾಳ ಚಲೋ ಆತು, ಯಾಕಂದ್ರೆ ಫ್ರೆಶ್ ಆದವ ಅಷ್ಟ ಮಲ್ಕೊಂಡು ಎದ್ದಿದ್ಕ. ಸೊ ನೋಡ್ರಿ ಫುಲ್ ಎದ್ದುಕೊಳ್ಳ ಅವನಿಗೆ ಒಂಥರ ಸರ್ಪ್ರೈಸ್, ಏನ ಇದು ಎಲ್ಲಿ ಬಂದೀನಿ, ಇಷ್ಟ್ಯಾಕೆಲ್ಲ ಡೆಕೋರೇಷನ್ ಮಾಡ್ಯಾರು, ಎಷ್ಟೆಲ್ಲ ಹುಡುಗರು ಓಡಾಡಕತ್ತಾರು, ಮಿಕ್ಕಿ ಮೌಸ್ ಬಂದೈತಿ. ಸೊ ಒಂಥರ ಅಮೇಜ್ ಆಗಿ ಎಲ್ಲ ಕಡೆ ನೋಡಾಕತ್ತಿದ್ದ. ಸೊ ಇದು ಡ್ರೆಸ್ ಚಿಕ್ಕುಗ್ ನಾನು ಇವತ್ತನ ಹಾಕಿದ್ನಿ, ಟ್ರಯಲು ಮಾಡಿ ನೋಡಿರ್ಲಿಲ್ಲ, ನಮಗೆ ಲೈಕ್ ಆತು ಕುಂಡ್ರಬೋದು ಅಂತ ನಾನು ವಿನರು ತೊಗೊಂಡಿದ್ವಿ. ಬಟ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಕೂತಿತ್ತು, ಪರ್ಫೆಕ್ಟ್ ಮ್ಯಾಚು ಆಗಿತ್ತು ನಮ್ಮ ಚೀಕುಗ. ಸೊ ನಮ್ಮ ಇವೆಂಟದ ಮೇನ್ ಹೀರೋ ನಮ್ಮ ಚೀಕು ಹೆಂಗೆ ಕಾಣಕತ್ತಾನ ಹೇಳ್ರಿ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಚೀಕುಗ ಭಾಳ ಇಂಪಾರ್ಟೆಂಟ್ ಅದಾವು. ಸೊ ಎಲ್ಲರೂ ಕಮೆಂಟ್ಸ್ ಒಳಗೆ ಅವನಿಗೆ birthday ವಿಶೇಷನ ತಿಳಿಸ್ರಿ.
Ready to rock the celebration today? ಎಲ್ಲರೂ ರೆಡಿ ಇದ್ದೀರಾ ಸೆಲೆಬ್ರೇಷನ್ ರಾಕ್ ಮಾಡಕ್ಕೆ?
Yes, sir, ready? 1, 2 and 3, start.
Vakratunda ಮಹಾಕಾಯ. ಚಳ್ಳಿ ಫ್ಯಾಮಿಲಿಯ ವತಿಯಿಂದ ನಾನು ಎಲ್ಲರಿಗೆ ಸ್ವಾಗತ ಮಾಡುತ್ತೇನೆ. ಸ್ವಾಗತ, ಸುಸ್ವಾಗತ. Welcome you one and all.
Birthday ಗೆ ಹೋಸ್ಟನು ಕರ್ಸಿದ್ವಿ, ಯಾಕಂದ್ರೆ birthday ಗೆ ಅಥವಾ ಯಾವುದೂ ಫಂಕ್ಷನ್ಗೆ ಹೋಸ್ಟ್ ಇರೋದ್ರಿಂದ ಫಂಕ್ಷನ್ಸ್ ಏನಿರ್ತಾವಲ್ಲ ಫುಲ್ ಎಂಟರ್ಟೈನಿಂಗ್ ಆಗ್ತಾವೆ, ಫುಲ್ ಮಜಾ ಬರ್ತೈತಿ. ಒಂಥರ ಒಂದು 5-10 ನಿಮಿಷ ನಾವು ಎಲ್ಲ ಮರೆತು ಬಿಟ್ಟು ಒಂಥರ ಏನೋ ಫುಲ್ ಹಿಂಗೆ ಜೋಶ್ ಒಳಗೆ ಬಂದು ಎಲ್ಲ ಮಸ್ತ್ ಎಂಜಾಯ್ ಮಾಡ್ತೀವಿ. ಸೊ ಹಿಂಗಾಗಿ ಈಗ ನೋಡ್ರಿ, ನಮ್ಮ birthday ಹೋಸ್ಟ್ ದೀಪ್ತಿ ಅವರಿದ್ದರು. ಸೊ ದೀಪ್ತಿ ಅವರು ಎಲ್ಲ ಜನ ಬಂದ ಮೇಲೆ ಈಗ ಹೋಸ್ಟಿಂಗ್ ಕಾರ್ಯಕ್ರಮನ ಶುರು ಮಾಡಾರು, ಫುಲ್ ಮಸ್ತ್ ಮಾಡಿದ್ರು ಆ್ಯಕ್ಚುಲಿ. ಸೊ ಎಲ್ಲರಿಗೂ ಎದ್ದು ನಿಂದ್ರಿಸಿ ಡಾನ್ಸ್ ಮಾಡ್ಸಾಕತ್ತಾರು.
ಮಸ್ತ್ ಎಲ್ಲರೂ ಇಷ್ಟೊತ್ತನ ಬೇರೆ ಬೇರೆ ಗೇಮ್ಸ್ ಆಡಿದ್ವಿ, ಫುಲ್ ಮಜಾ ಬಂತು. ಸೊ ಗೇಮ್ಸ್ ಅದು ಎಲ್ಲ ಆಡಿದ್ಮೇಲೆ ಈಗ ನಮ್ಮ ಚಿಕ್ಕುಂದ ಮೇನ್ ಅಂದ್ರೆ main point, main part point ಅಲ್ಲ. ಸೊ ಏನಪ್ಪ ಅಂದ್ರೆ ನಮ್ಮ ಚಿಕ್ಕುಂದು ಗ್ರ್ಯಾಂಡ್ ಎಂಟ್ರಿ ಟೈಮ್. ಸೊ ಅಲ್ಲಿ ಎಲ್ಲರೂ ಬಂದವ್ರಿಗೆ ಚಿಕ್ಕುನ್ ಗ್ರ್ಯಾಂಡ್ ಎಂಟ್ರಿ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು, ಭಾಳ ಎಲ್ಲರೂ ಎಂಜಾಯ್ ಮಾಡಿದ್ರು, ಮಸ್ತ್ ಆಯಿತು ಅಂತ ಹೇಳಾಕತ್ತಿದ್ರು. ಸೊ ಹಿಂಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡಾಕತ್ತೀನಿ, ನೋಡ್ಕೊಂಬರ್ರಿ, ಎಂಜಾಯ್ ಮಾಡ್ರಿ. ಹೆಂಗನಿಸ್ತು ಚಿಕನ್ ಗ್ರ್ಯಾಂಡ್ ಎಂಟ್ರಿ? ಸೊ ಈ ಗ್ರ್ಯಾಂಡ್ ಎಂಟ್ರಿ ನಾವು ಯಾವಾಗ ಪ್ಲ್ಯಾನ್ ಮಾಡಿದ್ವಲ್ಲ ಅವಾಗ ಮತ್ತು ಈಗ ಸದ್ಯೇನು ನಮಗೆಲ್ಲೋ ಮೈಂಡ್ ಒಳಗಿತ್ತು ಇದೆಲ್ಲ ಫೈರ್, ಸ್ಮೋಕ್, ದಣಿಗಿ, ಆವಾಜ್ ಇದನ್ನೆಲ್ಲ ನೋಡಿ ಚಿಕ್ಕು ಗಾಬರಿಯಾಗಿ ಅಳ್ತಾನೇನೋ, ಹೆಂಗೆ ರಿಯಾಕ್ಟ್ ಮಾಡ್ತಾನೋ ಏನೋ ಅಂತ. ಬಟ್ ಖರೆ ಹೇಳ್ಬೇಕಂದ್ರೆ ಚಿಕ್ಕು ಭಾಳ ಕೋಆಪ್ರೇಟ್ ಮಾಡ್ದ. ಮೇನ್ ಅಂದ್ರೆ ಅವ ತನ್ನ ಗ್ರ್ಯಾಂಡ್ ಎಂಟ್ರಿ ತಾನ ಭಾಳ ಎಂಜಾಯ್ ಮಾಡ್ದ, ಫುಲ್ ನಗಾಕತ್ತಿದ್ದ. ಸ್ಟೇರಿಂಗ್ ಆ ಕಾರ್ದು ಹಿಡ್ಕೊಂಡಂತರೂ ತಾನೇ ಏನು ಗಾಡಿ ಹೊಡ್ಯಾಕತ್ತಾನೋ ಏನೋ ಅನ್ನೋರ್ಗತ್ಲೆನ ಬಂದ. ಸೊ ಅದು ಒಂದು ನಮಗೆ ಭಾಳ ಖುಷಿ ಆಯಿತು. ಗ್ರ್ಯಾಂಡ್ ಎಂಟ್ರಿ ಆದಮೇಲೆ ಈಗ ಕೇಕ್ ಕಟ್ಟಿಂಗ್ ಟೈಮ್. ಕೇಕ್ ಹೆಂಗೆ ಅನಿಸ್ತು ಅದನ್ನೂ ಹೇಳ್ರಿ, because ಆಗಳೇನ ಹೇಳಿದ್ನಲ್ಲ ನಾವು ಒಂದು ಥೀಮ್ ಒಳಗೆ ಈ birthday ಪಾರ್ಟಿನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಿಂಗಾಗಿ ಕೊಕೊಮೆಲನ್ ಥೀಮ್ ಇತ್ತು, ಹಿಂಗಾಗಿ ಕೇಕ್ನು ನಾವು ಕೊಕೊಮೆಲನ್ ಥೀಮ್ದನ ಹೇಳಿದ್ವಿ. ಸೊ ಫ್ಲೇವರ್ ಯಾವ್ದಿತ್ತಂದ್ರೆ ಕ್ಯಾರಮಲ್ ಪ್ಲಸ್ ರೋಸ್ಟೆಡ್ ಆಲ್ಮಂಡ್ ಫ್ಲೇವರ್ದಿತ್ತು. ಕೇಕ್ ಮಸ್ತ್ ಇತ್ತು, ಚಲೋ ಇತ್ತು.
ಕೇಕ್ ಕಟ್ಟಿಂಗ್ ಆದಮೇಲೆ ಈಗ ಒನ್ ಬೈ ಒನ್ ಎಲ್ಲರೂ ಸ್ಟೇಜ್ ಮೇಲೆ ಬಂದು ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ಬಂದು ಚಿಕ್ಕುಗ ವಿಶ್ ಮಾಡಾಕತ್ತಿದ್ರು. ಮತ್ತು ಚಿಕ್ಕುಗ್ ಮಸ್ತ್ ಮಸ್ತ್ ಗಿಫ್ಟ್ಸ್ನು ತಂದಿದ್ರು. ಸೊ ಗಿಫ್ಟ್ಸ್ ಎಲ್ಲ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಮ ಜೊತೆನೂ ಕೂತು ಓಪನ್ ಮಾಡ್ತೀನಿ. ಸೊ ಎಲ್ಲರೂ ಚಿಕ್ಕುಗ್ ಬ್ಲೆಸ್ಸಿಂಗ್ಸ್ ಕೊಟ್ಟರು. ನಾವು ಕರೆದಿದ್ದಕ್ಕೆ ಎಲ್ಲರೂ birthday ಗೆ ಬಂದರು. ಹೀಗಾಗಿ ನಮಗೂ ಎಲ್ಲರಿಗೂ ಭೇಟಿಯಾಗಿ ಭಾಳ ಖುಷಿ ಆಯಿತು. ಸೊ ಈ ಕಡೆ ಚಿಕ್ಕುಗೆಲ್ಲರೂ ಭೇಟಿ ಆಗೋ ತನಕ ಈ ಕಡೆ ನೋಡ್ರಿ ಕೆಳಗೆ ದೀಪ್ತಿಯವರು ಫುಲ್ ಎಲ್ಲ ಬಚ್ಚಾ ಪಾರ್ಟಿನ ಎಂಗೇಜ್ ಇಟ್ಟಾರು. ಮಸ್ತ್ ಮಸ್ತ್ ಒನ್ ಬೈ ಒನ್ ಅವರಿಗೆ ಎಲ್ಲರಿಗೂ ಗೇಮ್ಸ್ ಆಡ್ಸಾಕತ್ತಿದ್ರು. ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಆಕಾಶ್ ಪುಟ್ಟಿ, ಶ್ವೇತಾ ಪವನ್ ಅವರು ಎಲ್ಲರೂ ಬಂದಿದ್ರು. ಸೊ ಹಿಂಗಾಗಿ ಅವ್ರಿಗೆ ಎಲ್ಲರಿಗೂ ಭೇಟಿಯಾಗಿ ಭಾಳ ಖುಷಿ ಅನಿಸ್ತು. ಇಂಥ ಕಾರ್ಯಕ್ರಮ ಒಳಗೆ ಕಾರ್ಯಕ್ರಮ ಚಲೋ ಆತು, ಎಲ್ಲರೂ ಬಂದವ್ರು ಖುಷಿ ಪಟ್ಟರು ಅಂದ್ರನ ಒಂದೇನೋ ಸ್ಯಾಟಿಸ್ಫ್ಯಾಕ್ಷನ್ ಬಂದ್ಬಿಡ್ತತಿ. ಲಿಟ್ರಲಿ ಖರೆ ಹೇಳ್ಬೇಕಂದ್ರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತತಿ. ಆ ದಿನ ಇಷ್ಟೆಲ್ಲ ಅಡುಗೆ ಮಾಡ್ಸಿರ್ತೀವಿ, ಖರೆ ನಮ್ಗನ ಹಸು ಇರಂಗಿಲ್ಲ. ಹಸು ಇರಂಗಿಲ್ಲ ಇನ್ the sense ಒಂದು ಖುಷಿಲೇ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟಿರ್ತತಿ. ಸೊ ಇವತ್ತು ನನಗೆ ವಿನಯವ್ರಿಗೆ ಹಂಗಾಗಿತ್ತು. ಸೊ ಹಿಂಗಾಗಿ ನಾವು ಎಲ್ಲರೂ ಬಂದು ಭೇಟಿಯಾಗಿ ಎಲ್ಲರೂ ಚಿಕ್ಕುಗ್ ಬ್ಲೆಸ್ಸಿಂಗ್ಸ್ ಕೊಟ್ಟು ಹೋಗೋ ತನಕ ಸ್ಟೇಜ್ ಮೇಲನ ಇದ್ವಿ. ಸ್ಟೇಜ್ ಮೇಲಿಂದ ಅಡ್ಗ್ಯಾಡೇ ಇರಲಿಲ್ಲ. ಸೊ ಎಲ್ಲರೂ ಫಂಕ್ಷನ್ ಮಸ್ತ್ ಅಟೆಂಡ್ ಮಾಡಿದರು, ಎಲ್ಲರೂ ಊಟ ಮಾಡ್ಕೊಂಡು ಹೋದರು. ಹೋಗುವಾಗ ಫುಡ್ ಭಾಳ ಚಲೋ ಆಗೈತಿ, birthday ಫಂಕ್ಷನ್ ಭಾಳ ಚಂದ ಮಾಡಿದ್ರಿ ಅಂತ ಹೇಳಿ ಹೋದರು. ಸೊ ಅದೇ ನಮಗೇನೋ ಒಂಥರ ಖುಷಿ ಆದಂಗಾತು, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಂಗಾತು. ಸೊ ಫೈನಲಿ ಈಗ ನೋಡ್ರಿ ಎಲ್ಲರೂ ಹೋದ ಮೇಲೆ, ಎಲ್ಲ ಫಂಕ್ಷನ್ ಮುಗಿದ ಮೇಲೆ ನಾನು, ವಿನಯವರು, ನಮ್ಮ ತಮ್ಮ ವಿವೇಕ್, ಸಾಕ್ಷಿ ಈಗ ಊಟಕ್ಕೆ ಕೂತೀವಿ. ಸೊ ವಿನಯವ್ರಿಗೊಂದು ಇತ್ತು ಆಸೆ, ಫುಡ್ ಒಳಗೆ ವೆರೈಟೀಸ್ ಆಫ್ ಫುಡ್ ಇಡಬೇಕು. ಲಾಸ್ಟ್ ವ್ಲಾಗ್ ನೀವು ನೋಡಿರ್ಬೋದು, ನಾನು ವಿನಯವರು ಫುಡ್ ಮೆನು ಎಲ್ಲ ಡಿಸೈಡ್ ಮಾಡಕತ್ತಿದ್ವಿ. ಸೊ ಒಬ್ರು ಯಾರು ಲಾಸ್ಟ್ ವ್ಲಾಗ್ ಒಳಗೆ ಅಂದ್ರೂ ಕಿ ಫುಡ್ ಬಗ್ಗೆ ಏನು ಇಷ್ಟು ತಲೆ ಕೆಡಿಸ್ಕೊಳ್ದು ಅಂತ.
ತಲೆ ಕೆಡಿಸ್ಕೊಳ್ಳೋದು ಅಂದ್ರೆ ಹೆಂಗಿರ್ತೈತಿ, ಇಷ್ಟು ಜನರಿಗೆ ನಾವು ಕರೆದಿರ್ತೀವಿ, ಅವ್ರು ಬಂದು ಅವರಿಗೆ ಒಂದು ಚಲೋ ಊಟ ಕೊಡಬೇಕು, ಒಂದು ಚಲೋ ಫುಡ್ ನಮ್ಮಿಂದ ಕೊಡಬೇಕು ಅಂತ ನಂದು ವಿನವ್ರದ್ದು ಒಂದು ಸ್ಮಾಲ್ ಪ್ರಯತ್ನ ಇತ್ತು. ಬಟ್ ಅದು ಎಲ್ಲರಿಗೆ ಲೈಕ್ ಆಯ್ತು, ಅದು ನೋಡಿ ನಮಗೆ ಜಾಸ್ತಿ ಖುಷಿ ಆಯಿತು.
Birthday ಫಂಕ್ಷನ್ ಎಲ್ಲ ಪೂರ್ತಿ ಆಯಿತು. ಸೊ ಈಗ ಲಾಸ್ಟ್ ನಾನು, ಇವರು, ಆಮೇಲೆ ಗಿರಿ, ಮಯ್ಯು, ಶ್ವೇತಾ, ಸಾಕ್ಷಿ ಅಷ್ಟೇ ಜನ ಉಳ್ದೀವಿ. ಸೊ ನಾವಷ್ಟು ಮನೆಗೆ ಹೋದ್ವಿ ಅಂದ್ರೆ ಮುಗೀತು. ಆಲ್ಮೋಸ್ಟ್ ಎಲ್ಲ ಸೆಟಪ್ ಎಲ್ಲ ತೆಗ್ಯಾಕತ್ರು, ಎಲ್ಲ ಸ್ಟೇಜು ತೆಗ್ಯಾಕತ್ತಾರು, ಆಲ್ಮೋಸ್ಟ್ ತೆಗ್ದಿದ್ದಾತು. ಒನ್ಸ್ ಅಂತ ಹೆಸರು ಅಷ್ಟೇ ಉಳ್ದೈತಿ. ಸೊ ಫುಲ್ ಮಜಾ ಬಂತು, ಫುಲ್ ಭಾರಿ ಆಯ್ತು ಇವತ್ತಿನ ದಿನ. ನಾವು ಅನ್ಕೊಂಡಿರ್ಲಿಲ್ಲ ಅಷ್ಟು ಚಲೋ ಆಯಿತು. ನನಗೆ ಮತ್ತು ವಿನೋರ್ಗೆ ಒಂದು ದಗ್ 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 ಇತ್ತು ಒಳಗೆ, ಹೆಂಗೆ ಆಗ್ತೈತೆ ಏನು ಅಂತ. ನಮಗೆ ಹೆಂಗೆ ಜಮಸ್ತು ಹಂಗೆ ಮಾಡಕ್ಕೆ ನಾವು ಟ್ರೈ ಮಾಡೀವಿ. ಬಟ್ ಎಲ್ಲರೂ ಎಷ್ಟು ಜನ ಬಂದಿದ್ರು ಅವ್ರು ಅಷ್ಟೆಲ್ಲರೂ ಜನ ಫೀಡ್ಬ್ಯಾಕ್ ಕೊಟ್ರಕಿ ಭಾಳ ಚಲೋ ಆಯ್ತು ಇವೆಂಟ್. ಆಮೇಲೆ ಚೀಕು ಭಾಳ ಸಪೋರ್ಟ್ ಮಾಡ್ದ ಬರ್ತಡೇದು ಏನೆಲ್ಲ ನೀವು ಪ್ರಿಪ್ರೇಷನ್ ಮಾಡಿದ್ರ ಅದಕ್ಕೆ. ಸೊ ಆ್ಯಕ್ಚುಲಿ ಇಷ್ಟೆಲ್ಲ ಮಾಡಿದಕ್ಕೆ ಎಲ್ಲ ನಮ್ಮ ಆಬ್ವಿಯಸ್ಲಿ ಬೇಬೀಸ್ ಇರ್ತಾವು, ಬಟ್ ಅವು ಅಳಾಕತ್ತು ಅಂದರೆ ಏನೋ ಅವಕ್ಕನ ಒಂದು ಎಂಜಾಯ್ಮೆಂಟ್ ಸಿಗಂಗಿಲ್ಲ. ಬಟ್ ಚಿಕ್ಕು ಏನು ಅಳ್ಳಿಲ್ಲ, ಚಿಕ್ಕು ಎಲ್ಲ ಮಸ್ತ್ ಎಂಜಾಯ್ ಮಾಡ್ದ. ಆಮೇಲೆ ಎಲ್ಲರೂ ಅಡ್ಗಿನೂ ಭಾಳ ಚಲೋ ಆಗಿತ್ತು, ಫುಡ್ ಮಸ್ತ್ ಇತ್ತು ಅಂತಲೂ ಹೇಳಿದರು. ಸೊ ಖುಷಿ ಆಯಿತು, ಒಂಥರ ಚಲೋ ಅನಿಸ್ತು. Because ಒಂದೆಲ್ಲ ನಮ್ಗೆ ಮನಸ್ಸೊಳಗಿನ ಟೆನ್ಷನ್ ಇತ್ತಲ್ಲ, ಹೆಂಗೆ ಆಗ್ತೈತೆ ಏನು ಅಂತ. ಹೇಳ,
ಬ್ಲಾಕ್ ಮಾಡತ್ತೈತಿ.
ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗುದಿಲ್ಲ ಈಗ, ಮನೆಗೆ ಹೋಗೋದೈತಿ ಈಗ. ನಾಳೆ ಬರಕೈತ ನೀ ಸ್ವಿಮ್ಮಿಂಗ್ ಪೂಲ್ ಒಳಗೆ ಆಟ ಆಡಕ. ಸೊ ಆ್ಯಕ್ಚುಲಿ ಇಲ್ಲಿ ಬ್ಯಾಕ್ ಸೈಡ್ ಸ್ವಿಮ್ಮಿಂಗ್ ಪೂಲ್ ಐತಿ. ಸೊ ನಮ್ಮ ಸಾನುಗೆ ಏನಂದ್ರೆ ಇನ್ ಡ್ರೆಸ್ ಚೇಂಜ್ ಮಾಡಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗೋದೈತಿ. ರಾತ್ರಿ 11 ಗಂಟೆ ಆಗೈತಿ, ಆಕಿಗೀಗ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗಿ ಆಟ ಆಡೋದೈತಿ. ನಮ್ಮ ತಮ್ಮ ಚಿಕ್ಕನ್ ಆಡ್ಸಾಕತ್ತಾನು ಗಿರಿ ಸೈಕಲ್ ಒಳಗ. ಸೊ ಚಲೋ, ಇವತ್ತಿನ ವ್ಲಾಗನ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನೀವು ಇವತ್ತಿನ ವ್ಲಾಗನ್ನ ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ನಾ ಹೆಂಗೆ ಕಾಣಕತ್ತೀನಿ ಹೇಳ್ರಿ, ಎಲ್ಲರೂ ಕಾಂಪ್ಲಿಮೆಂಟ್ ಕೊಟ್ರು ಮಸ್ತ್ ಕಾಣಕತ್ತಿ ಅಂತ. ಸೊ ಮತ್ತು ಚಿಕ್ಕುಗ ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲರೂ ತಿಳಿಸ್ರಿ, birthday ವಿಶೇಷ ಎಲ್ಲ ತಿಳಿಸ್ರಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನನ್ನ ಮಕ್ಕಳಿಗೆ ಬೇಕು. ಡ್ರೆಸ್ ಚೇಂಜ್ ಮಾಡೋದು ನಮ್ಮ ಮನೆಗೆ ಹೋಗಿ ಚುಚ್ಚಾಕಾಯ್ತು ನಡಿ, ಮನೆಗೆ ಹೋಗಿ ಈಗೆಲ್ಲ ಡ್ರೆಸ್ ಚೇಂಜ್ ಮಾಡೋದು. ನಮ್ಮ ಸಣ್ಣ ಎಷ್ಟು ಕ್ಯೂಟ್ ಕಾಣತ್ತಾಳು ತೋರ್ಸ ಎಲ್ಲರಿಗೆ.
ನನಗಲ್ಲಿ ಹೋಗುತ್ತೆ.
ಸ್ವಿಮ್ಮಿಂಗ್ ಪೂಲ್ ಒಳಗೆ ಈಗ ಹೋಗುದಿಲ್ಲ ಬಬ್ಬು, ಈಗ ಮನೆಗೆ ಹೋಗೋದೈತಿ.
ಖರೆ ಈ ಡ್ರೆಸ್ ಹಾಕೊಂಡು ಹೋಗ್ಲಿ?
ಈ ಡ್ರೆಸ್ ಅಲ್ಲ, ಮನೆಗೆ ಹೋಗೋಣ, ಡ್ರೆಸ್ ಚೇಂಜ್ ಮಾಡಿ ಬರೋಣ, ಆಮೇಲೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಆಟ ಆಡಕ್ಕೆ ಆತ.
ಪಕ್ಕ?
ಹಾ ಪಕ್ಕ. ನಮ್ ಸಾನು ಎಷ್ಟ್ ಕ್ಯೂಟ್ ಕಾಣತ್ತಾಳ ಎಲ್ಲಾರು ಹೇಳ್ರಿ, ಎಷ್ಟ್ ಮಸ್ತ್ ಐತ್ ನೋಡ್ರಿ ಅಕ್ಕಿ ಡ್ರೆಸ್. ಸಾನು ನೋಡೋಣ, ತೋರ್ಸಿಲ್ಲ. ವಾವ್ ಸೂಪರ್, ಫುಲ್ ಪರಿ ಪರಿ ಕಾಣತಿ, ಪರಿ ಪ್ಯಾಂಟ್ ಅನ್ಬೇಕು ಅದಕ್ಕ.
ನನ್ ಚಡ್ಡಿ ಇಲ್ಲ.
ಸೊ ಚಲೋ, ಮತ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಬಾಯ್ ಬಾಯ್.